ನಮಸ್ಕಾರ ವೀಕ್ಷಕ ಬಂಧುಗಳೇ, ಮುಜರಾಯಿ ಇಲಾಖೆಗೆ ಸೇರಿರುವಂತ ಮಡಿವಾಳ ಸೋಮೇಶ್ವರ ದೇವಾಲಯ ಕಳೆದ ಎಂಟುನೂರು ವರ್ಷಗಳ ಹಳೆಯ ದೇವಾಲಯ. ಅದರದೇ ಆದ ಒಂದು ಇತಿಹಾಸ ಇದೆ. ಇವತ್ತು ಮುಜರಾಯಿ ಇಲಾಖೆಯ ಕೈಗೆ ಸಿಲುಕಿ ವಿಲಿ ವಿಲಿ ಅಂತ ಒದ್ದಾಡ್ತಿದೆ. ದೇವಾಲಯದ ಒಳಾಂಗಣದಲ್ಲಿ ಆಗ್ತಿರುವಂತ ಅವ್ಯವಸ್ಥೆಗಳು ಒಂದ ಎರಡ ಹೇಳ್ತಾ ಹೋದ್ರೆ ನೂರಾರಿದೆ ರೀ. ಕಳೆದ ಅಕ್ಟೋಬರ್ ಹದಿನೇಳನೇ ತಾರೀಕು ದೇವಾಲಯದ ಒಳಗೆ ಎಂಟು ನೂರು ಜನಕ್ಕೆ ತಿಥಿ ಅಡುಗೆಯನ್ನ ಮಾಡಿ ರವಾನೆ ಮಾಡಿದ್ದಾರೆ. ದೇವಾಲಯದ ದವಸ, ದೇವಾಲಯದ ಪಾತ್ರೆ ಸಾಮಾನುಗಳನ್ನು ಉಪಯೋಗಿಸಿ ಈ ರೀತಿ ಮಾಡಿದ್ದಾರೆ. ಅಧಿಕಾರಿಗಳ ಗಮನಕ್ಕೆ ತಾರದೆ ದೇವಾಲಯದಲ್ಲಿ ಈ ಅವ್ಯವಸ್ಥೆ ಆಗಿದೆ. ಜವಾಬ್ದಾರಿ ಯಾರು? ಇನ್ನು ದೇವಾಲಯದ ವ್ಯವಸ್ಥೆಯನ್ನ ಇನ್ನೊಂದು ಸ್ವಲ್ಪ ಡೀಪ್ ಆಗಿ ಯೋಚನೆ ಮಾಡಿದಾಗ ಅಲ್ಲಿನ ಪ್ರಧಾನ ಅರ್ಚಕರು ದೇವಾಲಯದ ಒಳಗೆ ದಾಸೋಹವನ್ನ ಎಷ್ಟರ ಮಟ್ಟಿಗೆ ದುರುಪಯೋಗ ಪಡಿಸ್ಕೊಳ್ತಿದ್ದಾರೆ, ದೇವಾಲಯದ ವ್ಯವಸ್ಥೆಯಲ್ಲಿ ಎಷ್ಟು ಅಪಚಾರ ಮಾಡ್ತಿದ್ದಾರೆ ಅಂತ ಯೋಚನೆ ಮಾಡಿದಾಗ, ದೇವಾಲಯದ ಬೆಳಗ್ಗೆ ಮತ್ತು ಸಂಜೆ ದೇವಾಲಯನ ಓಪನ್ ಮಾಡಬೇಕಾದ್ರೆ ಸ್ವೀಪರ್ ಕೈಯಲ್ಲಿ ಓಪನ್ ಮಾಡಿಸ್ತಾರೆ. ಆ ಸ್ವೀಪರು ಅರ್ ಪ್ರಧಾನ ಅರ್ಚಕರ ಮನೆಗೆ ಹೋಗಿ ಬೆಳಗ್ಗೆ ಕೀ ತರಬೇಕು. ನೋಡಿ, ಇವತ್ತು ಹೊಸ ವರ್ಷ, ಹೊಸ ವರ್ಷದ ದಿವಸನೇ ಏಳು ಮುಕ್ಕಾಲಿಗೆ ದೇವಸ್ಥಾನ ತೆಗೆದಿದ್ದಾರೆ. ಅವರನ್ನ ಏನಮ್ಮ ನೀವೇ ನೀವ್ಯಾಕೆ ತೆಗೆದಿದ್ದೀರಾ? ಅದು ಎಷ್ಟರ ಮಟ್ಟಿಗೆ ಅಂತಂದ್ರೆ, ದೇವಸ್ಥಾನವನ್ನು ಓಪನ್ ಮಾಡಿ ದೇವಾಲಯದ ಗರ್ಭಗುಡಿಯ ದೀಪವನ್ನ ಆ ಮಹಿಳೆ ಹಚ್ತಾರೆ. ಆ ಮಹಿಳೆ ತಪ್ಪು ಅಂತ ಹೇಳಲ್ಲ, ಯಾಕೆಂದ್ರೆ ದೊಡ್ಡವರು ಏನ್ ಹೇಳ್ತಾರೋ ಅದನ್ನ ಮಾಡ್ಲೇಬೇಕು, ಮಾಡಿದ್ದಾರೆ. ಆದ್ರೆ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗ್ಲಿ ಪ್ರಧಾನ ಅರ್ಚಕರಿಗಾಗ್ಲಿ ನಾವು ಮಾಡ್ತಿರುವಂತ ಸೇವೆ ಎಂತ ಜಾಗದಲ್ಲಿ ಕೆಲಸ ಮಾಡ್ತಿದ್ದೀವಿ, ಅದರ ಪಾವಿತ್ರ್ಯತೆಯನ್ನು ಕಾಪಾಡಬೇಕು ಅನ್ನುವಂತ ಪ್ರೈಮರಿ ನಾಲೆಡ್ಜು ಇಲ್ವಾ? ಆ ದೇವಾಲಯದ ಪ್ರಧಾನ ಅರ್ಚಕರು ಭಕ್ತಾದಿಗಳಿಗೆ ಹೇಗೆ ದಾರಿ ತಪ್ಪಿಸ್ತಿದ್ದಾರೆ ಅಂದ್ರೆ, ನೇರವಾಗಿ ಮೈಕ್ ಇಟ್ಕೊಂಡು ಹೇಳ್ತಾರೆ, ನಾನು ವಿದೇಶದಲ್ಲಿ ಪ್ರಾಧ್ಯಾಪಕನಾಗಿದ್ದೆ ಅಂತ. ಕೆಲವು ಮಾಹಿತಿಗಳ ಪ್ರಕಾರ ಹದಿನೇಳು ದಿವಸ ವಿದೇಶಕ್ಕೆ ಹೋಗಿದ್ರು ಯಾರೋ ಅವ್ರ ಸಂಬಂಧಿಕರು ನೋಡೋದಿಕ್ಕೆ ಅಂತೇಳಿ. ನಾನು ಪ್ರಾಧ್ಯಾಪಕ ಆಗಿದ್ದೆ ಅಂತೇಳಿ ಭಕ್ತಾದಿಗಳಿಗೆ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾರಲ್ಲ, ಅದು ಸರಿನಾ? ಅಲ್ಲಿ ಏಳ್ನೂರ ಐವತ್ತು ರೂಪಾಯಿ ಬಿಲ್ ಹಾಕ್ಸಿದ್ರೆ ಪೂಜೆಗೆ ಅಂತೇಳಿ ಐನೂರು ರೂಪಾಯಿ ಅಡಿಷನಲ್ ಆಗಿ ಕೊಡಬೇಕು ಅಂತೇಳಿ ಭಕ್ತಾದಿಗಳಿಗೆ ಹೇರುವಂತ ಕೆಲಸ ಮಾಡ್ತಾರೆ. ಅದನ್ನ ಈ ಡೋಲ್ ಬಾರಿಸುವಂತವ್ರಿಗೆ ಮತ್ತೆ ಬೇರೆ ಬೇರೆ ವ್ಯವಸ್ಥೆಗಳಿಗೆ ಉಪಯೋಗಿಸ್ಕೊಳ್ತೀವಿ ಅಂತ. ಆ ಅವ್ಯವಸ್ಥೆ ಯಾಕೆ ಬೇಕು? ಇದು ಮುಜರಾಯಿ ಇಲಾಖೆ ಪ್ರತಿಯೊಂದಕ್ಕೂ ಉದಾಹರಣೆಗೆ ಏಳ್ನೂರು ಏಳ್ನೂರ ಐವತ್ತು ರೂಪಾಯಿ ಅಂತ ತಗೊಳ್ತಾರೆ, ಅದರಲ್ಲೂ ಕೂಡ ಅರ್ಚಕರಿಗೆ ಇಷ್ಟು ಪರ್ಸೆಂಟೇಜ್ ಅಂತ ಅನ್ನೋದು ಇದ್ದೇ ಇದೆ ಕಾನೂನುಬದ್ಧವಾಗಿ. ಅದೆಲ್ಲ ಇರುವಾಗ ಅಡಿಷನಲ್ ಐನೂರು ರೂಪಾಯಿ ಭಕ್ತಾದಿಗಳಿಗೆ ಹೇರುವಂತ ನೆಸೆಸಿಟಿ ಏನಿದೆ? ಇದೆಲ್ಲವನ್ನು ಕಣ್ಮುಂದೆ ಇಟ್ಕೊಂಡು ಮಾನ್ಯ ಆಯುಕ್ತರು ಇದರ ಬಗ್ಗೆ ಗಂಭೀರವಾಗಿ ಪರಿಗಣಿಸಿ ದೇವಾಲಯದ ವ್ಯವಸ್ಥೆಯನ್ನ ಸರಿ ಮಾಡೋದು ಹೇಗೆ ಅಂತ ಯೋಚನೆ ಮಾಡಬೇಕು. ಅಷ್ಟು ಮಾತ್ರ ಅಲ್ಲ, ಆ ಕಾರ್ಯನಿರ್ವಾಹಕ ಅಧಿಕಾರಿ ಏನ್ ಇವಾಗ ಈ ಶಾಂತಮ್ಮ ಹೆಬ್ಬೆಟ್ ಗಿರಾಕಿ ಇವರೇ ಅಲ್ಲ, ಈ ಹಿಂದೆ ಇದ್ದಂತ ಆ ಮೂರ್ನಾಲ್ಕು ಸಾಲು ಸಾಲು ಕಾರ್ಯನಿರ್ವಾಹಕ ಅಧಿಕಾರಿಗಳ ವಿಸ್ತೃತ ವರದಿ ಕಣ್ಮುಂದೆ ಇದೆ. ತುಂಬಾ ತಪ್ಪುಗಳು ಮಾಡಿದ್ದಾರೆ. ಈ ಪ್ರಧಾನ ಅರ್ಚಕರೇ ಹೇಳಿದಾಗೆ ಆ ನಾಲ್ಕು ಜನ ಕಾರ್ಯನಿರ್ವಾಹಕ ಅಧಿಕಾರಿಗಳು ಏನೆಲ್ಲ ವ್ಯತ್ಯಾಸ ಮಾಡಿದ್ದಾರೆ, ದೇವಾಲಯಕ್ಕೆ ಏನೆಲ್ಲ ಅಪಚಾರ ಮಾಡಿದ್ದಾರೆ ಅಂತ ವಿಸ್ತೃತ ವರದಿಯನ್ನು ಕೊಟ್ಟಿದ್ದಾರೆ. ಈಗ ಸುಸಂಸ್ಕೃತ ವ್ಯಕ್ತಿಗಳನ್ನ ಕಾರ್ಯನಿರ್ವಾಹಕ ಅಧಿಕಾರಿ ಅಂತ ಜೋಡಿಸಬೇಕು. ಮುಂದಿನ ಭಾಗದಲ್ಲಿ ಬನಶಂಕರಿ ದೇವಾಲಯದಲ್ಲಿ ಮನಮೋಹನ್ ಸಿಂಗ್ ಅವರು ತೀರ್ಕೊಂಡ ದುಃಖದಲ್ಲಿ ಇಡೀ ದೇಶ ಮುಳುಗಿದೆ. ಇಂಥ ಸಂದರ್ಭದಲ್ಲಿ ದಾ ಬನಶಂಕರಿ ದೇವಾಲಯದಲ್ಲಿ ಮನರಂಜನೆ ಕಾರ್ಯಕ್ರಮ ಮಾಡಿದ್ದಾರೆ. ಎಷ್ಟು ಮಟ್ಟಿಗೆ ಸರಿ ಅಂತ ಅನ್ನೋದರ ವಿಸ್ತೃತ ವರದಿಯನ್ನ ತಮ್ಮ ಕಣ್ಮುಂದೆ ಇಡ್ತೀನಿ ಬಂಧುಗಳೇ.